ಸಾರಿಗೆ ಸಂಸ್ಥೆಯಲ್ಲಿ ಅಧಿಕಾರಿಗಳು ಯಾವುದೇ ನೀತಿ ನಿಯಮಗಳಿಗೆ ಒಳಪಡದೆ ತಮಗೆ ತೋಚಿದಂತೆ ನಿರ್ವಾಹಕರು, ಚಾಲಕರ ವಿರುದ್ಧ ಆರೋಪಗಳನ್ನು ಹೊರಿಸ್ತಾ ಇರ್ತಾರೆ ಮತ್ತು ಆ ಆರೋಪಗಳ ಬಗ್ಗೆ ವರದಿ ಮಾಡಿ ನಂತರ ಅದಕ್ಕೆ ಸಂಬಂಧಪಟ್ಟಾಗೆ ಚಾರ್ಜ್ ಶೀಟು, ಅದಕ್ಕೆ ಸಂಬಂಧಪಟ್ಟಾಗೆ ಉತ್ತರ ಏನೇ ಹೇಳಿದರೂ ವಿಚಾರಣೆಗೆ ಒಳಪಡಿಸೋದು, ವಿಚಾರಣೆಯಲ್ಲಿ ಹೇಗೆ ವಾದ ಮಾಡಿದ್ರೂ ಅಲ್ಟಿಮೇಟಾಗಿ ಆರೋಪ ಸಾಬೀತಾಗಿದೆ ಅಂತ ವರದಿ ಕೊಡೋದು, ಅದರ ಆಧಾರದ ಮೇಲೆ ಕಾರಣ ಕೇಳುವ ಸೂಚನಾ ಪತ್ರ ಜಾರಿ ಮಾಡುವುದು ಮತ್ತು ಯಾವ ವಿವರಣೆಯನ್ನು ಪರಿಗಣಿಸದೆ ಶಿಕ್ಷೆ ಕೊಡುವುದು, ಶಿಕ್ಷೆ ಕೊಟ್ಟ ಮೇಲೆ ಅಪೀಲ್ ಹಾಕಿದರೆ ಬೇಸ್ಲೆಸ್ಲಿ ಬ್ಲೈಂಡಾಗಿ ರಿಜೆಕ್ಟ್ ಮಾಡುವುದು, ಆ ನಂತರ ಆ ಒಂದು ಶಿಕ್ಷೆಯ ವಿರುದ್ಧ ಕನ್ಸಿಲೇಷನ್ ಹಾಕಿದರೆ ಯಾವ ಕಾರಣಕ್ಕೂ ಬರದೇ ಇರುವುದು ಮತ್ತು ಕನ್ಸಿಲೇಷನ್ನು ಫೇಲ್ಯೂರ್ ಆಗಿ ಸರ್ಕಾರಕ್ಕೆ ರೆಫರ್ ಆದಮೇಲೆ ಸರ್ಕಾರ ಅದನ್ನು ಕೋರ್ಟಿನಲ್ಲಿ, ಅಂದರೆ ಇಂಡಸ್ಟ್ರಿಯಲ್ ಟ್ರಿಬ್ಯುನಲ್ಲಿ ಈ ಇತ್ಯರ್ಥಕ್ಕಾಗಿ ನ್ಯಾಯ ಪಡೆಯುವುದಕ್ಕಾಗಿ ಈ ವಿಚಾರಣೆಗೆ ಗೊತ್ತುಪಡಿಸಿದರೆ ಅಲ್ಲಿಗೆ ಆ ಪ್ಯಾನಲ್ ಅಡ್ವೊಕೇಟ್ಸು ಬಂದು ಕೇವಲ ಒಂದು ವಕಾಲತ್ತು ಹಾಕಿ ಬಿಟ್ಟರೆ ಇನ್ನು 5 ವರ್ಷ ಆಗಲಿ ಅದನ್ನು ನಡೆಸದೆ ಕಾಲ ಕಳೀತಾ ಹೋಗೋದು. ಈ ರೀತಿ ಈವನ್ ಆಫ್ಟರ್ ಕೋರ್ಟು ಎಂಪ್ಲಾಯಿ ಪರವಾಗಿ ಏನೇ ತೀರ್ಪು ಕೊಟ್ಟರು, ಎಂತಹದ್ದೇ ತೀರ್ಪು ಕೊಟ್ಟರು, ಅದರ ಮೇಲೆ ಹೈಕೋರ್ಟ್ನಲ್ಲಿ ಇವರು ರಿಟ್ ಹಾಕೋದು, ಅಪೀಲು. ನಂತರ ಅಲ್ಲಿ ಸಹ ಒಬ್ಬರು ಉದಾಹರಣೆಗೆ ಬೆಂಗಳೂರಿನಲ್ಲಿ ಆ ರೇಣುಕಾ ಅಂತ ಒಬ್ಬರಿದ್ದಾರೆ. ಅವರು ಪ್ರತಿ ಸಾರಿನೂ ಯಾವುದೇ ಒಂದು ನೆಪ ಹೇಳಿ ಮುಂದೆ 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 ಹಾಕ್ತಾ 5-6 ವರ್ಷ ಎಣಗಾಡಿಸುವುದು. ಈ ರೀತಿಯ ಒಂದು ಆಡಳಿತ ಏನು ನಡೀತಿದೆ ಇದು ಭಾಳ ಜನವಿರೋಧಿ, ನೌಕರ ವಿರೋಧಿ, ಮನುಷ್ಯತ್ವದ ವಿರೋಧಿ ಆಡಳಿತ ಅಂತ ಹೇಳಬೇಕಾಗ್ತದೆ. ಅಧಿಕಾರಿಗಳು ಜಡ್ಡು ಹಿಡಿದು ಹೋಗಿದ್ದಾರೆ. ಅವರಿಗೆ ರಕ್ಷಣೆ ಇದೆ. ಅವರಿಗೆ ಈಗ ಏನು ಹೊರಗಿನಿಂದ IAS IPS ಆಗಿ ಬಂದು ಕೂಡ್ತಾರೆ, ಅವರಿಗೆ ಇವರೇನೇ ಟೀಚಿಂಗ್ ಮಾಡಿ ನೀವು ಏನು ನಮ್ಗೆ ಸ್ವಲ್ಪ ಬೆಂಬಲ ಕೊಡಿ, ನಾವು ಸರಿಯಾಗಿ ನಡೆಸ್ತೀವಿ, ವರ್ಕರ್ಸ್ನ ಹದದಲ್ಲಿ ಇಟ್ಕೋತೀವಿ, ಆ ವರ್ಕರ್ಸ್ನ ಏನು ಮಾಡಿದ್ರು ಕೊಟ್ಟು ನೀವು ರಿಸಲ್ಟ್ ಮಾತ್ರ ನೋಡಿ, ಎಲ್ಲ ಬಸ್ ಆಪ್ರೇಟ್ ಆಯಿತಾ, ಎಲ್ಲ ಒಳ್ಳೆ ಆದಾಯ ಬರ್ತಿದೆಯಾ, ಯಾವುದು ನಿಮ್ಮ ಹತ್ರಕ್ಕೂ ದೂರ ಬರ್ತಿಲ್ವಾ ಅನ್ನೋದಾದರೆ ಸಾಕು, ನೀವು ಸುಮ್ಮನೆ ಇರಿ. ಅಥವಾ ನೀವು ಸಹ ಸಾಧ್ಯವಾದರೆ ನಿಮ್ಮ ಬಳಿ ಬಂದ ನೌಕರನ್ನ ಹೆದರಿಸಿ ಬೆದರಿಸಿ ಓಡಿಸಿ ಸಾಕು, ನಮ್ಗೆ ಅದು ಬೆಂಬಲ ಕೊಟ್ಟಾಗೇನೆ ನಾವು ನಮ್ಮ ಇದು ನಡೆಸ್ಕೊಂಡು ಹೋಗ್ತೀವಿ ಅನ್ನುವಂತಹ ಧೋರಣೆಯನ್ನು ನಮ್ಮ ಬಹುತೇಕ ಅಧಿಕಾರಿಗಳು ತಳೆದಿದ್ದಾರೆ. ಅದೇ ಇಷ್ಟೇ ಅಲ್ಲ, ಯಾಕೆ ಈಗಾಯಿತು ಅಂತಂದರೆ, ಈಗ ಉದಾಹರಣೆಗೆ ಮೊನ್ನೆ ಅಶೋಕ್ ದೇಸಾಯಿ ಅವರು 790ಅಷ್ಟು ಜನ ಅಧಿಕಾರಿಗಳಿದ್ದೀವಿ ಸಾರಿಗೆ ಸಂಸ್ಥೆಯಲ್ಲಿ ಅಂತ ಹೇಳ್ಕೊಂಡಿದ್ದಾರೆ. ಅವರೆಲ್ಲ ನಮ್ಮ ಮೆಂಬರ್ ಅಂತಲೂ ಬೇರೆ ಹೇಳ್ಕೊಂಡಿದ್ದಾರೆ. ಇರಲಿ, ಆ ಜನ ನೇಮಕ ಆಗಿದ್ದರ ಬಗ್ಗೆ ನಾನು ಒಂದೆರಡು ಮಾಹಿತಿ ಕೊಡ್ತಾ ಬರ್ತೀನಿ. ಸುಮಾರು 96, 93ರಲ್ಲಿ ಈ ನೇಮಕಾತಿಗೆ ಒಂದು ತಿದ್ದುಪಡಿ ತಂದರು, ನೇಮಕಾತಿ ವಿಧಾನಕ್ಕೆ ಒಂದು ತಿದ್ದುಪಡಿ ತಂದರು ಸಾರಿಗೆ ಸಂಸ್ಥೆಯಲ್ಲಿ. ಅದೇನಪ್ಪ ಅಂತಂತಂದರೆ, ಒಂದು ಇದು PUC or equivalent qualification ಮೇಲೆ ಕಂಡಕ್ಟ್ರು ಮತ್ತು ಸೂಪರ್ವೈಸರಿ ಕ್ಯಾಟಗರಿಯ ಅವರನ್ನು ನೇಮಕ ಮಾಡಿಕೊಳ್ಳೋದಕ್ಕೆ ತಿದ್ದುಪಡಿ ತಂದು, ಯಾವುದೇ ನೇಮಕಾತಿ ಆದ ಸಂದರ್ಭದಲ್ಲಿ ಅವರು 6 ತಿಂಗಳವರೆಗೆ ಟ್ರೈನಿ ಆಗಿ ಕೆಲಸ ಮಾಡಬೇಕು, ಅಂದರೆ ಈ ಕೆಲಸದ ಟ್ರೈನಿಂಗ್ ತೊಗೋಬೇಕು ಅನ್ನೋದು ಒಂದು ನೋಟಿಫಿಕೇಷನ್ ಹೊರಡಿಸಿ, ಅದಕ್ಕನುಗುಣವಾಗಿ ಸೂಪರ್ವೈಸರಿ ಕ್ಯಾಟಗರಿ ಆ್ಯಂಡ್ ಕಂಡಕ್ಟರು ಇತ್ಯಾದಿ ಕ್ಯಾಟಗರಿಗೆ ಭಾಳ ದೊಡ್ಡ ನೇಮಕಾತಿ ಆಯಿತು. ಆ ನೇಮಕಾತಿ ಆದಾಗ PUC ಮಾರ್ಕ್ಸ್ನ ಆಧಾರವಾಗಿಟ್ಕೊಂಡು ಒಂದು ನೇಮಕಾತಿ, ಅಂದರೆ ಹೆಚ್ಚು ಮಾರ್ಕ್ಸ್ ತೊಗೊಂಡವ್ರನ್ನ ಸೆಲೆಕ್ಟ್ ಮಾಡುವಂಥ ಒಂದು ಸಿಸ್ಟಮ್ ತೊಗೊಂಬಂದರು. ಅದ್ರ ಪ್ರಕಾರ SSLC, ಸಾರಿ, PUCಗೆ ಈಕ್ವಲೆಂಟ್ ಅನ್ನೋದು JOC ಅಂತ ಒಂದು ಬೇರೆ ಸೇರಿಸಿದ್ರು. JOC ಅಂತಂದರೆ ಏನು ಅಂದರೆ, ಜಾಬ್ ಓರಿಯೆಂಟೆಡ್ ಕೋರ್ಸ್ ಅಂತ ಹೇಳಿ ಆ PU ಕಾಲೇಜುಗಳಲ್ಲಿ ಹಸು ಮೇಯಿಸೋದಿರ್ಬೋದು, ರೇಷ್ಮೆ ಸಾಕೋದಿರ್ಬೋದು, ಇಂತಹ ಕೆಲವು ಜಾಬ್ ಓರಿಯೆಂಟೆಡ್ ಕೋರ್ಸ್ಗಳಲ್ಲಿ ಅವರೇ ಅಡ್ಜಸ್ಟ್ ಮಾಡಿಕೊಂಡು 90, 95, 98ರವರೆಗೂ ಮಾರ್ಕ್ಸ್ ತೊಗೊಂಡಿದ್ರು. ಅದೇ PUCನಲ್ಲಿ ಎಷ್ಟು ತಿಣ್ಕಿದ್ರು ಆಗ 60ಕ್ಕಿಂತ ಹೆಚ್ಚು ಮಾರ್ಕ್ಸ್ ಬರ್ತಿರಲಿಲ್ಲ. ಹಾಗಾಗಿ ನ್ಯಾಯವಾಗಿ PUC ಓದಿ ಜಾಬ್ಗೆ ಅಪ್ಲೈ ಮಾಡಿದವರು ನೇಮಕ ಆಗಲಿಲ್ಲ. ಬದಲಾಗಿ JOC ಗ್ರ್ಯಾಜುಯೇಟ್ಗಳೆಲ್ಲನೂ ಅಧಿಕಾರಿ ಸ್ಥಾನಗಳಿಗೆ, ಅದು ಪರ್ಟಿಕ್ಯುಲರ್ಲಿ ATI, TI ಇಂಥ ಪೋಸ್ಟ್ಗಳಿಗೆ ಸೆಲೆಕ್ಟ್ ಆದರು. ಹಂಗಾಗಿ ಮತ್ತೆ ಇವರು ಯಾರು ನಿಜವಾದ PUC ಮಾಡಿರೋರೆಲ್ಲ ಕಂಡಕ್ಟ್ರು, ಇಂಥದ್ದು ಕ್ಲರ್ಕು ಇಂಥದ್ದು ಆದರು. ಈ ಹಿನ್ನೆಲೆಯಲ್ಲಿ ಇನ್ನು ಮುಂದೆ ಒಂದು 5 ವರ್ಷಕ್ಕೊಂದು ಸಾರಿ ಪ್ರಮೋಷನ್ನು ಇತ್ಯಾದಿ ಇತ್ಯಾದಿ ತಗೋತಾ ತಗೋತಾ ಬಹುತೇಕ ಆ JOC ಗ್ರಾಜ್ಯುಯೇಟ್ಗಳೆಲ್ಲನೂ ಈಗ ಆಫೀಸರ್ಗಳಾಗ್ಬಿಟ್ಟಿದ್ದಾರೆ. ಆ ಆಫೀಸರ್ಗಳು ಡಿಪೋ ಮ್ಯಾನೇಜರು, DTO, DC ಇಂಥವ್ರೇನೇನೆ ಇವತ್ತು ಇರೋದ್ರಿಂದ ಅವ್ರಿಗೆ ಬೇಸಿಕ್ಲಿ ಯಾವುದೇ ಎಜುಕೇಷನ್ ಆಗಲಿ, ವಿದ್ಯೆ ಆಗಲಿ, ಬುದ್ಧಿ ಆಗಲಿ ಇಲ್ಲದೇ ಇರೋದ್ರಿಂದ ಅವ್ರು ಆಡಿದ್ದೇ ಆಟ, ಹೂಡಿದ್ದೇ ಲಗ್ಗೆ ಆಗಿದೆ. ಈ ಹಿನ್ನೆಲೆಯಲ್ಲಿ ನಾನು ಈ ಸಂದರ್ಭದಲ್ಲಿ ಹೇಳುವುದೇನು ಅಂತಂತಂದರೆ, ಯಾವುದೇ ಕಾರಣಕ್ಕೂ ಈ ಅಧಿಕಾರಿಗಳ ದಬ್ಬಾಳಿಕೆ, ಶೋಷಣೆ, ಕಿರುಕುಳ, ಲಾಂಚುಗುಳಿತನವನ್ನು ನಾವೆಲ್ಲ ಒಗ್ಗಟ್ಟಾಗಿ ಮೆಟ್ಟಿ ನಿಲ್ಲಬೇಕು ಮತ್ತು ಮ್ಯಾನೇಜ್ಮೆಂಟು, ಸರ್ಕಾರ, ಜನರಿಗೆ ಈ ವಾಸ್ತವಾಂಶಗಳನ್ನು ತಿಳಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ KSRTC and BMTC United Employees Union ಅಧ್ಯಕ್ಷ ವಿಜಯ್ ಕುಮಾರ್ ಆದ ನಾನು ಒತ್ತಾಯಿಸ್ತೇನೆ. ನಮಸ್ಕಾರ.
ನಿಮ್ಮ ನೆಚ್ಚಿನ ವಿಜಯಪಥ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಮರೆಯಬೇಡಿ.